ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ Ramachari ಸಂಚಿಕೆ ಏನಾಯಿತು ನೋಡೋಣ ಬನ್ನಿ. Charu ಚಾರುಗೆ ಗೊತ್ತಾಗಿ ರಾಮಾಚಾರಿನ ಯಾರು ಹಿಂಗೆ ಮಾಡಿದ್ದು, ಅವ್ರ ಅಪ್ಪ ಯಾಕೆ ಹಿಂಗೆ ಬಂದ, ಹಿಂಗೆ ಬಂದು ಹೇಳ್ದ ಅಂತ ಕಾರಣಕ್ಕೆ ಅವ್ರ ಮನೆಗೆ ಹೋಗ್ತಾಳೆ. ಅವ್ರ ಮನೆಗೆ ಹೋಗಿ ನೋಡಿದ್ರೆ ಅವಳ ಫ್ರೆಂಡ್ ಕಾಲೇಜ್ ಮೇಟೆ ಆಗಿರ್ತಾಳೆ Sita ಅಂತ. ಇದು ನಿನ್ನ ಮನೆನಾ, ನಿನ್ನ ಮನೇಲಿ ನಾನು ನಿನ್ನ ಜೊತೆ Ramachari ಫೋಟೋಗಳು ಏನಕ್ಕಿದೆ ಅಂತ ಹೇಳಿ ಚಾರುಗೆ ಸಿಟ್ಟು ಬಂದು ಅವಳ ಮನೇಲಿರೋ ಎಲ್ಲ Ramachari ಫೋಟೋಗಳನ್ನ ತೊಗೊಂಬಂದು ನೆಲಕ್ಕೆ ಹಾಕಿ ಸೀಮೆಣ್ಣೆ ಹಾಕಿ ಬೆಂಕಿ ಹಚ್ತಾಳೆ. ಈ ಬೆಂಕಿ ಹಚ್ತಾ ಇರೋದು ಇದೊಂದಕ್ಕೆ ಅಲ್ಲ, ನಿನ್ನ ನಿನ್ನ Ramachari ಮೇಲೆ ಇಟ್ಟಿರೋ ಪ್ರೀತಿನೂ ನಾನು ಇಲ್ಲಿ ಹಾಕಿ ಬೆಂಕಿಯಲ್ಲಿ ಹಾಕಿ ಸುಡ್ತಾ ಇದ್ದೀನಿ. ಇನ್ನೊಂದು ಸಲ ಏನಾರ Ramachari ತಂಟೆಗೆ ಬಂದರೆ ನಾನು ಸುಮ್ಮನೆ ಇರಲ್ಲ. ಏನೋ ನಿಮ್ಮಪ್ಪ ಬಂದು ನನ್ನ ಹತ್ರ ಮಾತಾಡಿ ನಿನ್ನ ನಿಂಗೆ ಇನ್ನೊಂದು ಮದುವೆ ಮಾಡಿಸ್ತೀನಿ, ನೀನು ತಲೆ ಕೆಡ್ಸ್ಕೊಬೇಡ, ನನ್ನ ರಾಮಾಚಾರಿನ ನನ್ನ ಮಗ್ಳಿಗೆ ಬಿಟ್ಕೊಡು ಅಂತಂದಿದ ತಕ್ಷಣ ಬಿಟ್ಕೊಟ್ಬಿಡ್ಬೇಕಾ? ಅದು ಹೆಂಗಾಗುತ್ತೆ? ಅದೆಲ್ಲ ಆಗ್ದಲೇ ಇರೋದು. ಆಮೇಲೆ ನಿಮ್ಮಪ್ಪ ಬಂದು ಬ್ಲ್ಯಾಂಕ್ ಚೆಕ್ ಕೊಟ್ಟು ನಿಂಗೆ ಎಷ್ಟು ಬೇಕೋ ಅಷ್ಟು ಬರ್ಕೊ, ನೀನು ಎಲ್ಲಿ ಬೇಕೋ ಸೆಟ್ಲ್ ಆಗ್ತೀಯೋ ಅಲ್ಲಿ ಸೆಟ್ಲ್ ಆಗು, ಅದೇ ನೀನು ರಾಮಾಚಾರಿನ ಬಿಟ್ಟು ಹೋಗು ಅಂತಾರಲ್ಲ, ಎಷ್ಟು ಮಟ್ಟಿಗೆ ಸರಿ ಇದು? ಇದನ್ನೆಲ್ಲ ಗೊತ್ತಿಲ್ಲದೆ ನಾವು ದಡ್ರ ಥರ ದೇಶನೇ ಬಿಟ್ಟೋಗ್ಬೇಕು ಅಂತ ಯೋಚನೆ ಮಾಡಿದ್ವಿ. ಇದೆಲ್ಲ ಎಷ್ಟು ಮಟ್ಟಿಗೆ ಸರಿ? ಒಂದು ಸಂಸಾರ ಅಂತ ಅಂದರೆ ಇದೇ ಅಲ್ಲ. ಒಂದು ಹೆಣ್ಣು ಯಾವಾಗಲೂ ಒಂದು ಮನೇನ ಬೆಳಗ್ಸೋಕ್ಕೆ ಹೋಗಬೇಕು, ಆದರೆ ಅದನ್ನು ಹಾಳು ಮಾಡೋಕ್ಕೋದಕ್ಕೆ ಹೋಗೋಕ್ಕಲ್ಲ. ನಿಮ್ಮ ಮಗಳಿಗೆ ಒಂದು ಚೂರಾದ್ರು ಸಂಸ್ಕಾರನ ಹೇಳ್ಕೊಟ್ಟಿದ್ದೀರಾ, ಇಲ್ಲ ಘನತೆ ಗೌರವವಾಗಿ ಬದುಕಬೇಕು ಅನ್ನೋದನ್ನು ಹೇಳ್ಕೊಟ್ಟಿದ್ದೀರಾ? ಇದೆಲ್ಲ ನಿಮಗೆ ಬೈಬೇಕು, ಇವಳು ತಪ್ಪಲ್ಲ, ಬೆಳೆಸಿರೋ ಅಪ್ಪ ಅಮ್ಮನ ತಪ್ಪು, ಅದೆಲ್ಲ ನಿಮ್ಮ ಅಪ್ಪನ ತಪ್ಪು. ನಿಮ್ಮ ಅಪ್ಪ ಏನಾದ್ರು ನಿನಗೊಂದು ಒಳ್ಳೆ ಬುದ್ಧಿನ ಹೇಳ್ಕೊಟ್ಟು ಬೆಳೆಸಿದ್ರೆ ನೀನು ಹಿಂಗೆ ಆಗ್ತಿರ್ಲಿಲ್ಲ. ಕಾಲೇಜಿಂದನೂ ಹೀಗೆ, ಈಗಲೂ ಹಿಂಗೆ ಆಗಿದೆಯಾ. ನನ್ನ ಬಗ್ಗೆ ನಿನಗೆ ಚೆನ್ನಾಗಿ ಗೊತ್ತಲ್ಲ, ನಾನು ಯಾವ್ದಾರ ಬಿಡ್ ಹಿಡ್ದಿರೋ ಹಠನ ಬಿಡಲ್ಲ ಈ Charu ಅಂತ ನಿನಗೆ ಚೆನ್ನಾಗಿ ಗೊತ್ತು. ಆದರೆ ಈ ಮನೇಲಿ Sita ಸೀತೆಗೆ ಯಾವಾಗ ಸೀತೆಗೆ ರಾಮನಂತವಳಲ್ಲ ನೀನು, ನೀನು ರಾಮಂಗೆ ಶೂರ್ಪನಖಿ ಥರ ಇದೆಯಾ. ಸೀ ಯಾವಾಗಲೂ ರಾಮಂಗೆ Sita ಆದವಳು ಕಾದು ನಿಂತು ಅವಳು ಅವನ್ನ ಸಂತೈಸೋಳೆ Sita, ಅವಳು ಅಂಥವಳು ಈ Charu. ಈ ವಸ್ತು ಯಾವಾಗಲೂ ನನ್ನ ಹತ್ರ ಇರಬೇಕು, ಅದನ್ನು ನೀನು ತೊಗೊಂಬಂದು ಇಟ್ಕೊಂಡಿದ್ದೆಲ್ಲ ಎಷ್ಟು ಮಟ್ಟಿಗೆ ನಿನಗೆ ಇರಬೇಡ. ನಿನಗೆ ಈ ಬೆಂಕಿಲಿ ಇರೋಂಗೆ ನಿನ್ನ ಪ್ರೀತಿನ ಇಲ್ಲೇ ಸುಟ್ಟಾಕ್ತಾ ಇದ್ದೀನಿ ಅಂತ ಅನ್ಕೋ. ಇನ್ಮೇಲೆ ರಾಮ Ramachari ತಂಟೆಗೆ ನೀನು ಬರ್ಕೂಡ್ದು ಅಂತ ಹೇಳಿ ಅಲ್ಲಿಂದ Sita ರಾಮ Charu ಹೊರಡೋಕ್ಕೆ ಶುರು ಮಾಡ್ತಾಳೆ. ಇಲ್ಲಿ Ramachari ರೋಡಲ್ಲಿ ಹೋಗ್ಬೇಕಂತ ದೇವ್ರ ಹತ್ರ ಕೇಳ್ಕೊತಾನೆ, Charu ಹೋಗಿರೋ ಕೆಲಸ ಎಲ್ಲ ಒಳ್ಳೇದಾಗಲಿ, ಅವಳಿಗೆ ಏನು ಕೆಲಸ ಮಾಡ್ತಾರೋ ಅದೆಲ್ಲ ಅವಳಿಗೆ ಯಶಸ್ಸು ಸಿಗಲಿ ಅಂತ Ramachari Charu ಬಗ್ಗೆ ಕೇಳ್ಕೊತಿರ್ತಾನೆ. ಇಲ್ಲಿ Charu ಮತ್ತು Murari ಅವ್ರ ಮನೆಯಿಂದ ಆಚೆ ಬರ್ತಾರೆ. ಆಚೆ ಬರ್ಬೇಕಾದ್ರೆ Murari ಹೇಳ್ತಾನೆ, ಅದಕ್ಕೆ ಬೇಗ ಬನ್ನಿ ಹೋಗೋಣ, ಬೇಗ ಬನ್ನಿ ಹೋಗೋಣ ಅಂತ. ಅದಕ್ಕೆ Charu ಹೇಳ್ತಾಳೆ, ಯಾಕೆ Murari ಹೆದರ್ಕೋತಾ ಇದೆಯಾ, ನೀನು ಯಾಕೆ ಹೆದರ್ಕೋತೀಯ, ನಾವೇನು ತಪ್ಪು ಮಾಡಿಲ್ವಲ್ಲ, ತಪ್ಪು ಮಾಡಿರೋಕ್ಕೆ ಬುದ್ಧಿ ಕಲಿಸ್ತಾ ಇದೀವಿ ಅಂತ Charu ಹೇಳ್ತಾಳೆ. ಅದಕ್ಕೆ Murari ಹಂಗಲ್ಲ, ಅದಕ್ಕೆ ಅವ್ರು ಸರಿ ಇಲ್ಲ, ಅವ್ರು ಡೇಂಜರ್, ಅದಕ್ಕೆ ಏನಾದ್ರು ಮಾಡಿಬಿಟ್ರೆ ಅನ್ನೋ ಭಯ ಅಷ್ಟೇ, ಬನ್ನಿ ಹೋಗೋಣ ಮನೆಗೆ ಅಂತೇಳಿ ಹೆಲ್ಮೆಟ್ ಕೊಡ್ತಾನೆ. ಇಬ್ಬರು ಹೆಲ್ಮೆಟ್ ಹಾಕ್ಕೊಂಡು ಮನೆ ಕಡೆ ಹೋಗೋದಕ್ಕೆ ತಯಾರಾಗ್ತಾರೆ. ಇಲ್ಲಿ ಮನೆಯೊಳಗಡೆ ಸೀತನ ಅಮ್ಮ ಅವಳ ಅಸಹಾಯಕವಾಗಿ ಬೆಂಕಿ ಮುಂದೆ ಕೂತಿರೋದು ನೋಡಿ ಅವರಮ್ಮ ಏನೂ ಮಾತಾಡೋದಕ್ಕಾಗಲ್ಲ. ಯಾಕೆಂದರೆ Sita ಕೋಪದಲ್ಲಿದ್ದಾಳೆ, ಅವಳಿಗೇನಾರು ಅಂದರೆ ಅವಳು ಇನ್ನೇನಾರ ಮಾಡ್ಕೊಂಬಿಟ್ರೆ ಅನ್ನೋ ಭಯಕ್ಕೆ ಅವರಮ್ಮ ಏನೂ ಮಾತಾಡದಲ್ಲೇ ಸುಮ್ಮನೆ ನಿಂತಿರ್ತಾಳೆ. ಅದೇ ಸಮಯಕ್ಕೆ ಅವರಪ್ಪ ಮತ್ತು ಅವ್ನ ರೈಟ್ ಹ್ಯಾಂಡ್ ಇಬ್ಬರು ಮನೆಗೆ ಬರ್ತಾರೆ. ಅವರಪ್ಪ ಈ ಕಡೆ ಮಾತಾಡ್ಬೇಕಾದ್ರೆ ಅವ್ನ ರೈಟ್ ಹ್ಯಾಂಡ್ ಹೇಳ್ತಾನೆ, ಅಲ್ಲಿ Sita ನೋಡಿ ಅಂತ. Sita ಬೆಂಕಿ ಮುಂದೆ ಕೂತಿರ್ತಾಳೆ. ಅದನ್ನು ನೋಡಿ ಅವ್ರ ಅಪ್ಪಂಗೆ ಶಾಕ್ ಆಗುತ್ತೆ, Sita ಯಾಕೆ ಹಿಂಗೆ ಕೂತಿದ್ದಾಳೆ ಮನೇಲಿ, ಈ ಮನೇಲಿ ಅದು ಮಧ್ಯದ ಮನೇಲಿ ಬೆಂಕಿ ಹಚ್ಚಿರೋದು ಯಾರು, ಏನಿದೆಲ್ಲ ನನಗೇನು ಅರ್ಥ ಆಗ್ತಾಯಿಲ್ಲಲ್ಲ ಅಂತ ಅವನು ಏನೋ ಮಾತಾಡೋಕ್ಕಾಗ್ದಿರೋ ಶಾಕಿಂದ ಇರ್ತಾನೆ. ಆಮೇಲೆ ಮುಂದೆ ಹೋಗಿ ಯಾಕಮ್ಮ Sita ಏನಾಯಿತು ಅಂತ ಅವ್ನ ಮಗಳನ್ನ ಕೇಳ್ತಾನೆ. ಅವನ ಮಗಳು ಏನೂ ಮಾತಾಡೋದಿಲ್ಲ. ಅವನ ಹೆಂಡ್ತಿನ ಕೇಳ್ತಾನೆ, ಏನಾಯಿತು, ಯಾಕೆ ಹಿಂಗೆ ಬೆಂಕಿ ಹತ್ಕೊಂಡಿದೆ, ಯಾರು ಹಿಂಗೆ ಮಾಡಿದ್ದು, ಯಾಕೆ ಹಿಂಗೆ ಮಾಡಿದ್ದು, ಏನಾಯಿತು ಹೇಳಿ ಅಂತ ಅಂದರು ಯಾರೂ ಮಾತಾಡೋದಿಲ್ಲ. ಅವನು ಕೋಪ ಬಂದು ಇಬ್ಬರು ಮಾತಾಡೋದಾದ್ರೆ ನನಗೇನು ಅರ್ಥ ಆಗುತ್ತೆ, ದಯವಿಟ್ಟು ಬಾಯ್ಬಿಟ್ಟು ಮಾತಾಡಿ ಅಂತ ಹೇಳಿ ಅವನು ಸೀತನ ಹತ್ರ ಹೋಗೋದಕ್ಕೆ ನೋಡ್ತಾನೆ ಅವರಪ್ಪ. ಅವರಪ್ಪ ಸೀತನ ಹತ್ರ ಹೋಗ್ಬೇಕಾದ್ರೆ Sita ಹೇಳ್ತಾಳೆ, ಅಲ್ಲಿ ನಿಂತ್ಕೊಳ್ಳಿ, ನೀವು ಬರಬೇಡಿ ಅಂತ. ನನ್ನನ್ನು ಯಾಕಮ್ಮ ನೀನು ಬರಬೇಡ ಅಂತಿದ್ಯಾ, ನಾನು ನಿನ್ನಪ್ಪ, ನಿಮ್ಮ ಅಪ್ಪನದ್ದು ಬರಲ್ಲ ಅಂತಿದ್ಯಲ್ಲ ಅಂತ ಹೇಳಿ, ನೀವು ನನ್ನ ಹತ್ರ ಬರಬೇಡಿ, ನೀವು ಮಾಡಿರೋದು ಸರಿಯಿಲ್ಲ ಅಂತ ಹೇಳಿ Sita ಒಂದು ರೂಮ್ಗೆ ಹೋಗಿ ಬಾಗ್ಲು ಹಾಕೋತಾಳೆ. ಆಮೇಲೆ ಅವ್ರ ಅವ್ರ ಅಮ್ಮಂಗೆ ಕೇಳ್ತಾನೆ, ಏನಾಯಿತು ನೀನಾದರೂ ಹೇಳು, ಹಿಂಗೆ ಸುಮ್ಮನೆ ನಿಂತಿದ್ರೆ ನಂಗೇನು ಅರ್ಥ ಆಗಬೇಕು ಅಂತ ಕೇಳಿದಾಗ ಅವರಪ್ಪ ಅವ್ರ ಅಮ್ಮ ಹೇಳ್ತಾಳೆ, ನೀವು ಕಟ್ಟಿರೋ ಸುಳ್ಳಿನ ಕೋಟೆ ಒಡೆದೋಯ್ತು ಇವತ್ತು, ನೀವು ಮಾಡಿದ ಪ್ಲ್ಯಾನ್ ಎಲ್ಲ ಫ್ಲಾಪ್ ಆಗಿದೆ, ನಿಮ್ಮ ಮಗಳ ಹತ್ರ ಸತ್ಯ ಹೇಳಬೇಕು ಅಂತಲೂ ಇಲ್ದಲೆ ಅವಳ ಹತ್ರ ಸುಳ್ಳು ಹೇಳಿ ಸುಳ್ಳಿನ ಸಾಮ್ರಾಜ್ಯನೇ ಕಟ್ಟಿದ್ದೀರ, ಇದೆಷ್ಟು ಮಟ್ಟಿಗೆ ಸರಿ ನೀವು ನೀವು ಮಾಡಿದ್ದು. Charu ಬಂದಿದ್ಲು, Charu ಬಂದು ಅವ್ನ ಗಂಡನ ಹತ್ರ ಬಂದರೆ ಅವ್ನ ಗಂಡನ ಸಹವಾಸಕ್ಕೆ ಬಂದರೆ ಸರಿ ಇರಲ್ಲ ಅಂತ ಹೇಳೋದ್ಲು. ಅದಕ್ಕೆ ಸೀತನಪ್ಪ ಅವಳು ಬಂದಿಲ್ಲ, ಇಲ್ಲೇನಕ್ಕೆ ಬಂದಿದ್ಲು ಅವಳು ಅಂತ ಕೇಳಿದಾಗ ಅವರಮ್ಮ ಹೇಳ್ತಾಳೆ, ಬಂದು Ramachari ಜೊತೆ ಇರೋ ಫೋಟೋನೆಲ್ಲ ಮಧ್ಯಕ್ಕೆ ಹಾಕಿ ಸೀಮೆ ಹಾಕಿ ಬೆಂಕಿ ಹಚ್ಚಿದ್ಲು. ಇನ್ನು ಅವಂಗೆ ಹೇಳೋಗಿದ್ದಾಳೆ, ಇವತ್ತು ನಿನ್ನ ಪ್ರೀತಿ ನಿಂದು ನೀ Ramachari ಪ್ರೀತಿನ ಇಲ್ಲೇ ನಾನು ಸುಟ್ಟಾಕ್ತಾಯಿದ್ದೀನಿ, ಇನ್ನೊಂದು ಸಲ ಏನಾದ್ರು Ramachari ಸಹವಾಸಕ್ಕೆ ಬಂದರೆ ನಾನು ಸರಿ ಇರಲ್ಲ, ಇದನ್ನು ನೀವು ನಿಮ್ಮ ಅಪ್ಪಂಗೆ ಹೇಳ್ಬಿಡು ಅಂತ ಹೇಳಿ ಹೋಗಿದ್ದಾನೆ ಅಂತ ಅವ್ರು ಹೇಳಿದ್ದಾಳೆ ಅಂತ Charu ಬಗ್ಗೆ ಎಲ್ಲನೂ ಹೇಳ್ತಾಳೆ. ಆದರೆ ಸೀತನ ಅಪ್ಪ ಅಪ್ಪಂಗೆ ಕೋಪ ಬರುತ್ತೆ, ಇವಳು ಬಂದು ಇಷ್ಟೆಲ್ಲ ಮಾಡಿದ್ಲ, ಅವಳಿಗೆ ಎಷ್ಟು ಧೈರ್ಯ ಇರಬೇಡ ಅಂತ. ಬಾಯಿ ಮುಚ್ಕೊಂಡು ಸುಮ್ಮನೆ ರೀ, ನೀವು ಸರಿಯಾಗಿದ್ದಿದ್ರೆ ಇದೆಲ್ಲ ಯಾಕಾಗ್ತಾಯಿತ್ತು, ನೀವು ಸುಳ್ಳಿನ ಸಾಮ್ರಾಜ್ಯ ಕಟ್ಟಕ್ಕೆ ಹೋದ್ರಿ, ಅದಕ್ಕೆ ಹಿಂಗೆ ಆಗಿದ್ದು. ಇವಾಗ ನನ್ನ ನನಗೆ ನನ್ನ ಮಗಳು ಚಿಂತೆ ಆಗ್ತದೆ, ಅವಳು ಈಗ ಸಿಟ್ಟಲ್ಲಿ ಏನು ಮಾಡ್ಕೊಂಬಿಡ್ತಾಳೋ ಅಂತ ನಂಗೆ ಭಯ ಆಗ್ತದೆ ಅಂತ ಅಂತಾಳೆ. ಅದಕ್ಕೆ ಸೀತನ ಅಪ್ಪ ಅಲ್ಲಿಂದ ಅವ್ನು ಸೀತನ ಹತ್ರ ಹೋಗೋದಕ್ಕೆ ರೂಮ್ಗೆ ಹೋಗ್ತಾನೆ. ಇಲ್ಲಿ ಇಲ್ಲಿ Ramachari ಚಾರನ್ನು ಹುಡುಕ್ತಿರ್ತಾನೆ. ರಾಮ Charu ಮೇಡಮ್ Charu ಮೇಡಮ್ ಅಂತ ರೂಮೆಲ್ಲ ಹುಡುಕ್ತಾನೆ, ರೂಮಲ್ಲಿ ಎಲ್ಲೂ ಇರೋದಿಲ್ಲ. ಆಮೇಲೆ ಹಾಲಿಗೆ ಬರ್ತಾನೆ, ಹಾಲಲ್ಲಿ ಹುಡುಕ್ತಾನೆ, ಹಾಲಲ್ಲಿ ಎಲ್ಲೂ ಇರೋಲ್ಲ. Charu ಮೇಡಮ್ ಎಲ್ಲಿದ್ದೀರಾ ನೀವು, ನೀವು ನಂಗೆ ಟೆನ್ಷನ್ ಆಗ್ತದೆ, ಇವಾಗ ಹೊರಡೋ ಟೈಮ್ ಆಗಿದೆ, ನೀವು ಎಲ್ಲೋಗಿದ್ದೀರಾ ಅಂತ ಅಂದ್ಕೊಂಡು Ramachari ಆಚೆ ಬರ್ತಾನೆ. ಆಚೆ ಬಂದು Murari ರಾಮ Charu ಮೇಡಮ್ ಎಲ್ಲಿದ್ದೀರಾ ಅಂತ ಕೇಳಿದಾಗ ರಾಮಾಚಾರಿಗೆ ಉತ್ತರ ಸಿಗೋಲ್ಲ. ಆಮೇಲೆ ಆಚೆ ನೋಡ್ತಾನೆ, ಆಚೆಯಿಂದ Murari ಮತ್ತು Charu ಇಬ್ಬರು ಮನೆಯೊಳಗೆ ಬರ್ತಾ ಇರ್ತಾರೆ. ಮನೆಯೊಳಗಡೆ ಇಬ್ಬರು ಬರ್ತಾ ಇರೋದನ್ನು ನೋಡಿ Ramachari ಹೋಗಿ ಕೇಳ್ತಾನೆ, ನೀವಿಬ್ಬರು ಎಲ್ಲೋಗಿದ್ರಿ, ಎಲ್ಲರೂ ಹೋಗ್ಬೇಕಾದ್ರೆ ಹೇಳ್ಬ ಹೇಳ್ಬಿಟ್ಟು ಹೋಗ್ಬೇಕಂತ ಗೊತ್ತಿಲ್ವಾ ನಿಮಗೆ? ಏನು ಮೇಡಮ್ ನೀವು ಹಿಂಗೆ ಮಾಡಿದ್ರೆ, ಅಲ್ಲಿ ನಾವು ಫ್ಲೈಟಿಗೆ ಟೈಮ್ ಆಗ್ತಾದೆ, ನಾವು ಹೊರಡ್ಬೇಕು ಹೊರಡೋಕ್ಕೆ ಟೈಮ್ ಆಗ್ತದೆ ಅಂತ ಗೊತ್ತಿದ್ರು ನೀವು ಎಲ್ಲೋಗಿದ್ರಿ ಇಷ್ಟೊತ್ತಲ್ಲಿ? ಅಲ್ಲ ನೀವು ಎಲ್ಲರೂ ಹೋಗ್ಬೇಕಂತಿದ್ರೆ ನಂಗೆ ಹೇಳಬೇಕಿತ್ತಲ್ಲ, ಹೋಗಲಿ ದೇವಸ್ಥಾನಕ್ಕೆ ಹೋಗಿದ್ರಾ ಅದನ್ನಾರು ಹೇಳಿ ಅಂತಂದಾಗ Charu ಇಲ್ಲ Ramachari ಅಂತ ಹೇಳ್ತಾನೆ ಹೇಳ್ತಾಳೆ. ಅದಕ್ಕೆ Murari ಹೇಳ್ತಾನೆ, ನಾವು ದೇವಸ್ಥಾನಕ್ಕೆ ಹೋಗಿದ್ದು ಪೂಜೆ ಮಾಡಿಸ್ಕೊಳಕ್ಕಲ್ಲ, ಮಾಡೋಕ್ಕೆ ಹೋಗಿದ್ವಿ ಅಂತ ಹೇಳ್ತಾನೆ. ಏನು ಹೇಳ್ತಾ ಇದೆಯಾ ಅಂತ ಅಂದಾಗ Charu ಹೇಳ್ತಾಳೆ, ಅಲ್ಲ Ramachari, ನಿನಗೆ ಗಂಡ ಹೆಂಡತಿ ಸಂಬಂಧ ಏನು ಅಂತ ನಿಂಗೆ ಗೊತ್ತಾ, ನಿಂಗೆ ಏನು ಅಂತ ಗೊತ್ತಿದ್ರೆ ನೀನು ಇಂಥ ನಿರ್ಧಾರ ತೊಗೋತಿರ್ಲಿಲ್ಲ ಅಂತ Ramachari ಹೇಳಿದಾಗ ರಾಮಾಚಾರಿಗೆ ಶಾಕ್ ಆಗುತ್ತೆ. Charu ಮೇಡಮ್ ಏನು ಮಾತಾಡ್ತಾರೆ ಅಂತ ಗೊತ್ತಾಗ್ದಲ್ಲೇ ನಿಂತಿರ್ತಾನೆ. ಮುಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ.